ಹಾಯ್ ಫ್ರೆಂಡ್ಸ್, ಇವತ್ತು ನಮ್ದು ಫಸ್ಟ್ ವ್ಲಾಗ್ ನೋಡೋಣ. ನಾವಂತೂ ಉತ್ತರ ಕರ್ನಾಟಕ ಮಂದಿ. ನೋಡೋಣ, ನಾವು ಹಿರಿಯರ ಹಬ್ಬ ಮಾಡ್ತಾ ಇದೀವಿ. ನೋಡಿ ಹೇಗ್ ಮಾಡ್ತೀವಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ.
ಇವಾಗ ಈಕಿ ನೋಡ್ರಿ ಪಡ್ ಮಾಡಕತ್ತಾಳ್ರಿ. ಇವ್ರು ನೋಡ್ರಿ ಹೋಳ್ಗಿಗೆ ರೆಡಿ ಮಾಡಕತ್ತಾರ್ರಿ. ಹಾಂ, ಹಾಯ್ ಹೇಳ್ರಿ.
ಹಾಯ್.
ಇವ್ರು ನೋಡ್ರಿ ಈ ಮನಿ ಅಂಕಲ್ ರೀ, ಇವ್ರು ಆಂಟಿ ರೀ. ಇವ್ರು ನೋಡ್ರಿ ಈ ಮನಿ ಕ್ವೀನ್ ಅಂತ, ಇವರೇ ಬಿಲ್ಡಪ್ ಕೊಡ್ತಾರ್ರಿ. ಇವ್ರು ನೋಡ್ರಿ ಬರೇ ಕೆಲಸ, ತನ್ನ ಮಗನ ಜೋಪಾನ ಮಾಡ್ಕೊಂಡು ಉಂಡು ತಿಂದು ಮಸ್ತ್ ದಪ್ಪ ಹೋಗ್ಬಿಡಕ್ರಿ. ಇವರು ಆಂಟಿ. ಈಕಿ ನೋಡ್ರಿ ಕಿತಾಪತಿ ಅದಾಳ್ರಿ ಭಾಳ. ನೋಡ್ರಿ ಎಲ್ಲ ಚಿನ್ ಕುರುಳಿಸ್ ನೋಡ್ರಿ ಆಟ ಆಡ್ತಿದ್ದಾರೆ ನೋಡ್ರಿ. ಇವ್ರ ನೋಡ್ರಿ ಬರೇ ಕಿಡಿಗೇಡಿ ಅದಾಳ್ರಿ ಈಕಿ ಮಾತ್ರ. ಇವರೆಲ್ಲ ಆಟ ಆಡಕತ್ತಾರೆ.
ಬಟ್ಟಿ ಮಾಡಿಸ್ತಾ ಇದ್ದಾಳೆ ಸಣ್ಣ ಮಗಳು. ನೋಡ್ರಿ, ಪಾರು ಹಿರಿಯರಿಗೆ ರೆಡಿ ಮಾಡ್ತಾ ಇದ್ದಾಳೆ ಬಟ್ಟೆ ಎಲ್ಲ ಇಟ್ಟು. ನಾವು ಜಗಲಿ ಮನೆಯಲ್ಲೇ ಹಿರಿಯರ್ ಮಾಡೋದು. ನೋಡ್ರಿ, ಇವ್ರು ಮೂರು ಜನ ಅಡುಗೆ ಮನೇಲಿ ಸೇರ್ಕೊಂಡು ನಾನು ಮಾಡ್ತೀನಿ, ನೀನು ಮಾಡ್ತೀನಿ ಅಂತ ಬಡ್ದಾಡಕತ್ತಾರ. ನಮಸ್ತೆ.
ಜೀಜಿ ಮಾಡು, ಜೀಜಿ ಮಾಡು, ಜೀಜಿ ಮಾಡು, ನಮಸ್ಕಾರ ಮಾಡ, ಮಾಡ, ಮಾಡ. ಆಮೇಲೆ ಬರ್ತಾರೆ.
ನೋಡಕತ್ತಾರ, ಮದುವೆಯಾಗಿ 8 ತಿಂಗಳಾಗೈತಿ.
10 ತಿಂಗಳ, 8 ತಿಂಗಳ.
ನೋಡ್ರಿ, ಬ್ಲೌಸ್ ಅಂತದ್ ಹೊಲ್ಸಿರಿ ಇಂಥದ್ ಹೊಲ್ಸಿರಿ ಅಂತ ಅತ್ತಿಗೆ ನಾದ್ನಿ ಜಗಳ ಮಾಡಕತ್ತಾರ.
ನೋಡ ಆಂಟಿ, ಅದು ನೋಡ್ ತಡಿ. ನೋಡೈತೆ ರಿಮೋಟ್? ಓಯ್ ನಿವೇದಿತಾ, ರಿಮೋಟ್ ಎಲ್ಲ ತಗೊಂಬರ್ರಿ.
ಅದು ಯಾರೋ ನೋಡ್ಬೇಕಂತ ನೋಡ್ಕೊತೀನಿ. ಇವರಿಗೆ ನಮ್ಗೆ ಬೆಟ್ಟು. ರೆಡಿ ಆಯ್ತು.
ಅದೆಲ್ಲ ಬ್ಯಾಡ, ನೀ ಕಟ್ಟಿ ಇವಾಗ.
ಮತ್ತೆ.